ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಗಮನಿಸ್ತಾ ಚರ್ಚೆ ನಾನು ಮುಂದುವರಿಸ್ತೀನಿ. ಬ್ರೇಕಿಂಗ್ ಅಪ್ಡೇಟ್ ಸ್ಕ್ರೀನ್ ಮೇಲೆ ಲ್ಯಾಬ್ನಿಂದ ತಂದ ಬುರುಡೆಯೇ ಚಿನ್ನಯ್ಯನಿಗೆ ಉರುಳಾಯ್ತಾ, ಇದನ್ನು ಹೇಳಿದ್ರು ಕೀರ್ತಿ ಅವರು. ಅರ್ನಬ್ ಗೋಸ್ವಾಮಿ ಅವರು ಇಂಗ್ಲಿಷ್ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳಿದ್ರು 500 ರೂಪಾಯಿ ಕೊಟ್ರೆ ನನಗೂ ಸಿಗುತ್ತೆ ಅಂತ ಫೈಬರ್ ಬುರುಡೆ. ಅನಾಟಮಿ ಬುರುಡೆ ತಂದು ರೂಪಿಸಿದ್ರ ಷಡ್ಯಂತ್ರ ಅನುಮಾನ ಇದೆ. ನಾನು ಮತ್ತೆ ಹೇಳ್ತಿದ್ದೀನಿ, ಮೀಡಿಯಾ ಟ್ರಯಲ್ ಮಾಡ್ತಿಲ್ಲ, ನಮಗ್ ಸಿಕ್ಕ ಮಾಹಿತಿ ಎಲ್ಲ ಸತ್ಯ ಅಂತ ಕೂಡ ನಾವು ಹೇಳ್ತಿಲ್ಲ. ಹಿಂಗೊಂದು ಸುದ್ದಿ ಬಂದಿದೆ, ವೀಕ್ಷಕರೇ ಪರಾಮರ್ಶಿಸಿ ಇದನ್ನ. ಸತ್ಯ ಇದ್ರಲ್ಲಿ ಇರಬಹುದಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಷ್ಟು ವಿವೇಕ ನಿಮ್ಮಲ್ಲಿದೆ. ಹಾಗಾಗಿ ಈ ವಿಚಾರಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ, ತಿಳ್ಕೊಳ್ಳಿ. ಲ್ಯಾಬ್ನಿಂದ ಬುರುಡೆ ತಂದು, ಅನಾಟಮಿ ಬುರುಡೆ ತಂದು ಇಂಥ ನೂರಾರು ಬುರುಡೆಗಳನ್ನ ಹೂತಾಕಿದ್ದೇನೆ. ಬಗೀರಿ ಧರ್ಮಸ್ಥಳದ ಭೂಮಿಯನ್ನ, ಅಗಿರಿ ಅಣ್ಣಪ್ಪನ ಸನ್ನಿಧಿಯನ್ನ. ನಂಬುದ್ವಲ್ಲ ಸ್ವಾಮಿ ನಾವೆಲ್ಲ. ಬಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ, ಅಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ. 16ನೇ ನಂಬರ್ವರೆಗೂ ಹೋಗಿ ಗುಂಡಿ ತೆಗ್ದಾಗ್ಲೂ ಕೂಡ ಕೆಲ ಜನ ಹೇಳ್ತಿದ್ರು ಮೂಳೆ ಕರ್ಗೋಗ್ಬಿಟ್ಟಿದೆ. ಗೃಹ ಸಚಿವರಾದ ಪರಮೇಶ್ವರ್ ಅವರೇ ಹೇಳ್ಬಿಟ್ರು ಅಸಿಡಿಕ್ ಮಣ್ಣು ಕರ್ಗ್ ಹೋಗೋ ಸಾಧ್ಯತೆ, ಹಿಂಗಾಗಿ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ನಾವು ಕಳಿಸಿದ್ದೀವಿ FSLಗೆ. With all the respect to the investigative officers, FSL report ಬರ್ಲಿ, ಅದ್ರಲ್ಲಿ ಮೂಳೆ ಇದೆಯಾ ಅನ್ನೋದು ಗೊತ್ತಾಗ್ಲಿ, ರೇಪ್ ಅಂಡ್ ಮರ್ಡರ್ ಆಗಿತ್ತಾ ಅನ್ನೋದು ಕೂಡ ಸಾಬೀತಾಗ್ಲಿ. ಆದ್ರೆ ಅನುಮಾನಗಳು ಎಷ್ಟು ಬಲವಾಗಿ ಕಾಡ್ತಿದೆ ಅಂದ್ರೆ, ಈ ಬುರುಡೆ ಸ್ಕ್ರೀನ್ ಮೇಲೆ ನೀವೇನ್ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಅನ್ನೋ ಮುಸುಕುದಾರಿ ಹೊತ್ತು ತಂದ ಮೊದಲ ಬುರುಡೆ. ಈ ಬುರುಡೆ ಅಸಲಿಗೆ ಈತ ಹೂತ್ ಹಾಕಿದ್ದೆ ಅಲ್ಲ ಅನ್ನೋ ಮಾಹಿತಿ ನಮಗ್ ಬರ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಚಿಕ್ಕ ಬ್ರೇಕ್ನ ಸಮಯ. ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಗಮನಿಸ್ತಾ ಚರ್ಚೆ ನಾನು ಮುಂದುವರಿಸ್ತೀನಿ. ಬ್ರೇಕಿಂಗ್ ಅಪ್ಡೇಟ್ ಸ್ಕ್ರೀನ್ ಮೇಲೆ ಲ್ಯಾಬ್ನಿಂದ ತಂದ ಬುರುಡೆಯೇ ಚಿನ್ನಯ್ಯನಿಗೆ ಉರುಳಾಯ್ತಾ, ಇದನ್ನು ಹೇಳಿದ್ರು ಕೀರ್ತಿ ಅವರು. ಅರ್ನಬ್ ಗೋಸ್ವಾಮಿ ಅವರು ಇಂಗ್ಲಿಷ್ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳಿದ್ರು 500 ರೂಪಾಯಿ ಕೊಟ್ರೆ ನನಗೂ ಸಿಗುತ್ತೆ ಅಂತ ಫೈಬರ್ ಬುರುಡೆ. ಅನಾಟಮಿ ಬುರುಡೆ ತಂದು ರೂಪಿಸಿದ್ರ ಷಡ್ಯಂತ್ರ ಅನುಮಾನ ಇದೆ. ನಾನು ಮತ್ತೆ ಹೇಳ್ತಿದ್ದೀನಿ, ಮೀಡಿಯಾ ಟ್ರಯಲ್ ಮಾಡ್ತಿಲ್ಲ, ನಮಗ್ ಸಿಕ್ಕ ಮಾಹಿತಿ ಎಲ್ಲ ಸತ್ಯ ಅಂತ ಕೂಡ ನಾವು ಹೇಳ್ತಿಲ್ಲ. ಹಿಂಗೊಂದು ಸುದ್ದಿ ಬಂದಿದೆ, ವೀಕ್ಷಕರೇ ಪರಾಮರ್ಶಿಸಿ ಇದನ್ನ. ಸತ್ಯ ಇದ್ರಲ್ಲಿ ಇರಬಹುದಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಷ್ಟು ವಿವೇಕ ನಿಮ್ಮಲ್ಲಿದೆ. ಹಾಗಾಗಿ ಈ ವಿಚಾರಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ, ತಿಳ್ಕೊಳ್ಳಿ. ಲ್ಯಾಬ್ನಿಂದ ಬುರುಡೆ ತಂದು, ಅನಾಟಮಿ ಬುರುಡೆ ತಂದು ಇಂಥ ನೂರಾರು ಬುರುಡೆಗಳನ್ನ ಹೂತಾಕಿದ್ದೇನೆ. ಬಗೀರಿ ಧರ್ಮಸ್ಥಳದ ಭೂಮಿಯನ್ನ, ಅಗಿರಿ ಅಣ್ಣಪ್ಪನ ಸನ್ನಿಧಿಯನ್ನ. ನಂಬುದ್ವಲ್ಲ ಸ್ವಾಮಿ ನಾವೆಲ್ಲ. ಬಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ, ಅಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ. 16ನೇ ನಂಬರ್ವರೆಗೂ ಹೋಗಿ ಗುಂಡಿ ತೆಗ್ದಾಗ್ಲೂ ಕೂಡ ಕೆಲ ಜನ ಹೇಳ್ತಿದ್ರು ಮೂಳೆ ಕರ್ಗೋಗ್ಬಿಟ್ಟಿದೆ. ಗೃಹ ಸಚಿವರಾದ ಪರಮೇಶ್ವರ್ ಅವರೇ ಹೇಳ್ಬಿಟ್ರು ಅಸಿಡಿಕ್ ಮಣ್ಣು ಕರ್ಗ್ ಹೋಗೋ ಸಾಧ್ಯತೆ, ಹಿಂಗಾಗಿ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ನಾವು ಕಳಿಸಿದ್ದೀವಿ FSLಗೆ. With all the respect to the investigative officers, FSL report ಬರ್ಲಿ, ಅದ್ರಲ್ಲಿ ಮೂಳೆ ಇದೆಯಾ ಅನ್ನೋದು ಗೊತ್ತಾಗ್ಲಿ, ರೇಪ್ ಅಂಡ್ ಮರ್ಡರ್ ಆಗಿತ್ತಾ ಅನ್ನೋದು ಕೂಡ ಸಾಬೀತಾಗ್ಲಿ. ಆದ್ರೆ ಅನುಮಾನಗಳು ಎಷ್ಟು ಬಲವಾಗಿ ಕಾಡ್ತಿದೆ ಅಂದ್ರೆ, ಈ ಬುರುಡೆ ಸ್ಕ್ರೀನ್ ಮೇಲೆ ನೀವೇನ್ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಅನ್ನೋ ಮುಸುಕುದಾರಿ ಹೊತ್ತು ತಂದ ಮೊದಲ ಬುರುಡೆ. ಈ ಬುರುಡೆ ಅಸಲಿಗೆ ಈತ ಹೂತ್ ಹಾಕಿದ್ದೆ ಅಲ್ಲ ಅನ್ನೋ ಮಾಹಿತಿ ನಮಗ್ ಬರ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಚಿಕ್ಕ ಬ್ರೇಕ್ನ ಸಮಯ.
ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಗಮನಿಸ್ತಾ ಚರ್ಚೆ ನಾನು ಮುಂದುವರಿಸ್ತೀನಿ. ಬ್ರೇಕಿಂಗ್ ಅಪ್ಡೇಟ್ ಸ್ಕ್ರೀನ್ ಮೇಲೆ ಲ್ಯಾಬ್ನಿಂದ ತಂದ ಬುರುಡೆಯೇ ಚಿನ್ನಯ್ಯನಿಗೆ ಉರುಳಾಯ್ತಾ, ಇದನ್ನು ಹೇಳಿದ್ರು ಕೀರ್ತಿ ಅವರು. ಅರ್ನಬ್ ಗೋಸ್ವಾಮಿ ಅವರು ಇಂಗ್ಲಿಷ್ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳಿದ್ರು 500 ರೂಪಾಯಿ ಕೊಟ್ರೆ ನನಗೂ ಸಿಗುತ್ತೆ ಅಂತ ಫೈಬರ್ ಬುರುಡೆ. ಅನಾಟಮಿ ಬುರುಡೆ ತಂದು ರೂಪಿಸಿದ್ರ ಷಡ್ಯಂತ್ರ ಅನುಮಾನ ಇದೆ. ನಾನು ಮತ್ತೆ ಹೇಳ್ತಿದ್ದೀನಿ, ಮೀಡಿಯಾ ಟ್ರಯಲ್ ಮಾಡ್ತಿಲ್ಲ, ನಮಗ್ ಸಿಕ್ಕ ಮಾಹಿತಿ ಎಲ್ಲ ಸತ್ಯ ಅಂತ ಕೂಡ ನಾವು ಹೇಳ್ತಿಲ್ಲ. ಹಿಂಗೊಂದು ಸುದ್ದಿ ಬಂದಿದೆ, ವೀಕ್ಷಕರೇ ಪರಾಮರ್ಶಿಸಿ ಇದನ್ನ. ಸತ್ಯ ಇದ್ರಲ್ಲಿ ಇರಬಹುದಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಷ್ಟು ವಿವೇಕ ನಿಮ್ಮಲ್ಲಿದೆ. ಹಾಗಾಗಿ ಈ ವಿಚಾರಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ, ತಿಳ್ಕೊಳ್ಳಿ. ಲ್ಯಾಬ್ನಿಂದ ಬುರುಡೆ ತಂದು, ಅನಾಟಮಿ ಬುರುಡೆ ತಂದು ಇಂಥ ನೂರಾರು ಬುರುಡೆಗಳನ್ನ ಹೂತಾಕಿದ್ದೇನೆ. ಬಗೀರಿ ಧರ್ಮಸ್ಥಳದ ಭೂಮಿಯನ್ನ, ಅಗಿರಿ ಅಣ್ಣಪ್ಪನ ಸನ್ನಿಧಿಯನ್ನ. ನಂಬುದ್ವಲ್ಲ ಸ್ವಾಮಿ ನಾವೆಲ್ಲ. ಬಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ, ಅಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ. 16ನೇ ನಂಬರ್ವರೆಗೂ ಹೋಗಿ ಗುಂಡಿ ತೆಗ್ದಾಗ್ಲೂ ಕೂಡ ಕೆಲ ಜನ ಹೇಳ್ತಿದ್ರು ಮೂಳೆ ಕರ್ಗೋಗ್ಬಿಟ್ಟಿದೆ. ಗೃಹ ಸಚಿವರಾದ ಪರಮೇಶ್ವರ್ ಅವರೇ ಹೇಳ್ಬಿಟ್ರು ಅಸಿಡಿಕ್ ಮಣ್ಣು ಕರ್ಗ್ ಹೋಗೋ ಸಾಧ್ಯತೆ, ಹಿಂಗಾಗಿ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ನಾವು ಕಳಿಸಿದ್ದೀವಿ FSLಗೆ. With all the respect to the investigative officers, FSL report ಬರ್ಲಿ, ಅದ್ರಲ್ಲಿ ಮೂಳೆ ಇದೆಯಾ ಅನ್ನೋದು ಗೊತ್ತಾಗ್ಲಿ, ರೇಪ್ ಅಂಡ್ ಮರ್ಡರ್ ಆಗಿತ್ತಾ ಅನ್ನೋದು ಕೂಡ ಸಾಬೀತಾಗ್ಲಿ. ಆದ್ರೆ ಅನುಮಾನಗಳು ಎಷ್ಟು ಬಲವಾಗಿ ಕಾಡ್ತಿದೆ ಅಂದ್ರೆ, ಈ ಬುರುಡೆ ಸ್ಕ್ರೀನ್ ಮೇಲೆ ನೀವೇನ್ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಅನ್ನೋ ಮುಸುಕುದಾರಿ ಹೊತ್ತು ತಂದ ಮೊದಲ ಬುರುಡೆ. ಈ ಬುರುಡೆ ಅಸಲಿಗೆ ಈತ ಹೂತ್ ಹಾಕಿದ್ದೆ ಅಲ್ಲ ಅನ್ನೋ ಮಾಹಿತಿ ನಮಗ್ ಬರ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಚಿಕ್ಕ ಬ್ರೇಕ್ನ ಸಮಯ. ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಗಮನಿಸ್ತಾ ಚರ್ಚೆ ನಾನು ಮುಂದುವರಿಸ್ತೀನಿ. ಬ್ರೇಕಿಂಗ್ ಅಪ್ಡೇಟ್ ಸ್ಕ್ರೀನ್ ಮೇಲೆ ಲ್ಯಾಬ್ನಿಂದ ತಂದ ಬುರುಡೆಯೇ ಚಿನ್ನಯ್ಯನಿಗೆ ಉರುಳಾಯ್ತಾ, ಇದನ್ನು ಹೇಳಿದ್ರು ಕೀರ್ತಿ ಅವರು. ಅರ್ನಬ್ ಗೋಸ್ವಾಮಿ ಅವರು ಇಂಗ್ಲಿಷ್ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳಿದ್ರು 500 ರೂಪಾಯಿ ಕೊಟ್ರೆ ನನಗೂ ಸಿಗುತ್ತೆ ಅಂತ ಫೈಬರ್ ಬುರುಡೆ. ಅನಾಟಮಿ ಬುರುಡೆ ತಂದು ರೂಪಿಸಿದ್ರ ಷಡ್ಯಂತ್ರ ಅನುಮಾನ ಇದೆ. ನಾನು ಮತ್ತೆ ಹೇಳ್ತಿದ್ದೀನಿ, ಮೀಡಿಯಾ ಟ್ರಯಲ್ ಮಾಡ್ತಿಲ್ಲ, ನಮಗ್ ಸಿಕ್ಕ ಮಾಹಿತಿ ಎಲ್ಲ ಸತ್ಯ ಅಂತ ಕೂಡ ನಾವು ಹೇಳ್ತಿಲ್ಲ. ಹಿಂಗೊಂದು ಸುದ್ದಿ ಬಂದಿದೆ, ವೀಕ್ಷಕರೇ ಪರಾಮರ್ಶಿಸಿ ಇದನ್ನ. ಸತ್ಯ ಇದ್ರಲ್ಲಿ ಇರಬಹುದಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಷ್ಟು ವಿವೇಕ ನಿಮ್ಮಲ್ಲಿದೆ. ಹಾಗಾಗಿ ಈ ವಿಚಾರಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ, ತಿಳ್ಕೊಳ್ಳಿ. ಲ್ಯಾಬ್ನಿಂದ ಬುರುಡೆ ತಂದು, ಅನಾಟಮಿ ಬುರುಡೆ ತಂದು ಇಂಥ ನೂರಾರು ಬುರುಡೆಗಳನ್ನ ಹೂತಾಕಿದ್ದೇನೆ. ಬಗೀರಿ ಧರ್ಮಸ್ಥಳದ ಭೂಮಿಯನ್ನ, ಅಗಿರಿ ಅಣ್ಣಪ್ಪನ ಸನ್ನಿಧಿಯನ್ನ. ನಂಬುದ್ವಲ್ಲ ಸ್ವಾಮಿ ನಾವೆಲ್ಲ. ಬಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ, ಅಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ. 16ನೇ ನಂಬರ್ವರೆಗೂ ಹೋಗಿ ಗುಂಡಿ ತೆಗ್ದಾಗ್ಲೂ ಕೂಡ ಕೆಲ ಜನ ಹೇಳ್ತಿದ್ರು ಮೂಳೆ ಕರ್ಗೋಗ್ಬಿಟ್ಟಿದೆ. ಗೃಹ ಸಚಿವರಾದ ಪರಮೇಶ್ವರ್ ಅವರೇ ಹೇಳ್ಬಿಟ್ರು ಅಸಿಡಿಕ್ ಮಣ್ಣು ಕರ್ಗ್ ಹೋಗೋ ಸಾಧ್ಯತೆ, ಹಿಂಗಾಗಿ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ನಾವು ಕಳಿಸಿದ್ದೀವಿ FSLಗೆ. With all the respect to the investigative officers, FSL report ಬರ್ಲಿ, ಅದ್ರಲ್ಲಿ ಮೂಳೆ ಇದೆಯಾ ಅನ್ನೋದು ಗೊತ್ತಾಗ್ಲಿ, ರೇಪ್ ಅಂಡ್ ಮರ್ಡರ್ ಆಗಿತ್ತಾ ಅನ್ನೋದು ಕೂಡ ಸಾಬೀತಾಗ್ಲಿ. ಆದ್ರೆ ಅನುಮಾನಗಳು ಎಷ್ಟು ಬಲವಾಗಿ ಕಾಡ್ತಿದೆ ಅಂದ್ರೆ, ಈ ಬುರುಡೆ ಸ್ಕ್ರೀನ್ ಮೇಲೆ ನೀವೇನ್ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಅನ್ನೋ ಮುಸುಕುದಾರಿ ಹೊತ್ತು ತಂದ ಮೊದಲ ಬುರುಡೆ. ಈ ಬುರುಡೆ ಅಸಲಿಗೆ ಈತ ಹೂತ್ ಹಾಕಿದ್ದೆ ಅಲ್ಲ ಅನ್ನೋ ಮಾಹಿತಿ ನಮಗ್ ಬರ್ತಾ ಇದೆ.
ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಚಿಕ್ಕ ಬ್ರೇಕ್ನ ಸಮಯ. ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಗಮನಿಸ್ತಾ ಚರ್ಚೆ ನಾನು ಮುಂದುವರಿಸ್ತೀನಿ. ಬ್ರೇಕಿಂಗ್ ಅಪ್ಡೇಟ್ ಸ್ಕ್ರೀನ್ ಮೇಲೆ ಲ್ಯಾಬ್ನಿಂದ ತಂದ ಬುರುಡೆಯೇ ಚಿನ್ನಯ್ಯನಿಗೆ ಉರುಳಾಯ್ತಾ, ಇದನ್ನು ಹೇಳಿದ್ರು ಕೀರ್ತಿ ಅವರು. ಅರ್ನಬ್ ಗೋಸ್ವಾಮಿ ಅವರು ಇಂಗ್ಲಿಷ್ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳಿದ್ರು 500 ರೂಪಾಯಿ ಕೊಟ್ರೆ ನನಗೂ ಸಿಗುತ್ತೆ ಅಂತ ಫೈಬರ್ ಬುರುಡೆ. ಅನಾಟಮಿ ಬುರುಡೆ ತಂದು ರೂಪಿಸಿದ್ರ ಷಡ್ಯಂತ್ರ ಅನುಮಾನ ಇದೆ. ನಾನು ಮತ್ತೆ ಹೇಳ್ತಿದ್ದೀನಿ, ಮೀಡಿಯಾ ಟ್ರಯಲ್ ಮಾಡ್ತಿಲ್ಲ, ನಮಗ್ ಸಿಕ್ಕ ಮಾಹಿತಿ ಎಲ್ಲ ಸತ್ಯ ಅಂತ ಕೂಡ ನಾವು ಹೇಳ್ತಿಲ್ಲ. ಹಿಂಗೊಂದು ಸುದ್ದಿ ಬಂದಿದೆ, ವೀಕ್ಷಕರೇ ಪರಾಮರ್ಶಿಸಿ ಇದನ್ನ. ಸತ್ಯ ಇದ್ರಲ್ಲಿ ಇರಬಹುದಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಷ್ಟು ವಿವೇಕ ನಿಮ್ಮಲ್ಲಿದೆ. ಹಾಗಾಗಿ ಈ ವಿಚಾರಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ, ತಿಳ್ಕೊಳ್ಳಿ. ಲ್ಯಾಬ್ನಿಂದ ಬುರುಡೆ ತಂದು, ಅನಾಟಮಿ ಬುರುಡೆ ತಂದು ಇಂಥ ನೂರಾರು ಬುರುಡೆಗಳನ್ನ ಹೂತ್ ಹಾಕಿದ್ದೇನೆ. ಬಗೀರಿ ಧರ್ಮಸ್ಥಳದ ಭೂಮಿಯನ್ನ, ಅಗಿರಿ ಅಣ್ಣಪ್ಪನ ಸನ್ನಿಧಿಯನ್ನ ನಂಬುದ್ವಲ್ಲ ಸ್ವಾಮಿ ನಾವೆಲ್ಲ. ಬಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ, ಅಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ. 16ನೇ ನಂಬರ್ ವರ್ಗೂ ಹೋಗಿ ಗುಂಡಿ ತೆಗ್ದಾಗ್ಲೂ ಕೂಡ ಕೆಲ ಜನ ಹೇಳ್ತಿದ್ರು ಮೂಳೆ ಕರ್ಗೋಗ್ಬಿಟ್ಟಿದೆ. ಗೃಹ ಸಚಿವರಾದ ಪರಮೇಶ್ವರ್ ಅವರೇ ಹೇಳ್ಬಿಟ್ರು ಅಸಿಡಿಕ್ ಮಣ್ಣು ಕರ್ಗ್ ಹೋಗೋ ಸಾಧ್ಯತೆ, ಹಿಂಗಾಗಿ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ನಾವು ಕಳಿಸಿದ್ದೀವಿ FSLಗೆ. With all the respect to the investigative officers, FSL report ಬರ್ಲಿ, ಅದ್ರಲ್ಲಿ ಮೂಳೆ ಇದೆಯಾ ಅನ್ನೋದು ಗೊತ್ತಾಗ್ಲಿ, ರೇಪ್ ಅಂಡ್ ಮರ್ಡರ್ ಆಗಿತ್ತಾ ಅನ್ನೋದು ಕೂಡ ಸಾಬೀತಾಗ್ಲಿ. ಆದ್ರೆ ಅನುಮಾನಗಳು ಎಷ್ಟು ಬಲವಾಗಿ ಕಾಡ್ತಿದೆ ಅಂದ್ರೆ, ಈ ಬುರುಡೆ ಸ್ಕ್ರೀನ್ ಮೇಲೆ ನೀವೇನ್ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಅನ್ನೋ ಮುಸುಕುದಾರಿ ಹೊತ್ತು ತಂದ ಮೊದಲ ಬುರುಡೆ. ಈ ಬುರುಡೆ ಅಸಲಿಗೆ ಈತ ಹೂತ್ ಹಾಕಿದ್ದೆ ಅಲ್ಲ ಅನ್ನೋ ಮಾಹಿತಿ ನಮಗ್ ಬರ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಚಿಕ್ಕ ಬ್ರೇಕ್ನ ಸಮಯ. ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಗಮನಿಸ್ತಾ ಚರ್ಚೆ ನಾನು ಮುಂದುವರಿಸ್ತೀನಿ. ಬ್ರೇಕಿಂಗ್ ಅಪ್ಡೇಟ್ ಸ್ಕ್ರೀನ್ ಮೇಲೆ ಲ್ಯಾಬ್ನಿಂದ ತಂದ ಬುರುಡೆಯೇ ಚಿನ್ನಯ್ಯನಿಗೆ ಉರುಳಾಯ್ತಾ, ಇದನ್ನು ಹೇಳಿದ್ರು ಕೀರ್ತಿ ಅವರು. ಅರ್ನಬ್ ಗೋಸ್ವಾಮಿ ಅವರು ಇಂಗ್ಲಿಷ್ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳಿದ್ರು 500 ರೂಪಾಯಿ ಕೊಟ್ರೆ ನನಗೂ ಸಿಗುತ್ತೆ ಅಂತ ಫೈಬರ್ ಬುರುಡೆ. ಅನಾಟಮಿ ಬುರುಡೆ ತಂದು ರೂಪಿಸಿದ್ರ ಷಡ್ಯಂತ್ರ ಅನುಮಾನ ಇದೆ. ನಾನು ಮತ್ತೆ ಹೇಳ್ತಿದ್ದೀನಿ, ಮೀಡಿಯಾ ಟ್ರಯಲ್ ಮಾಡ್ತಿಲ್ಲ, ನಮಗ್ ಸಿಕ್ಕ ಮಾಹಿತಿ ಎಲ್ಲ ಸತ್ಯ ಅಂತ ಕೂಡ ನಾವು ಹೇಳ್ತಿಲ್ಲ. ಹಿಂಗೊಂದು ಸುದ್ದಿ ಬಂದಿದೆ, ವೀಕ್ಷಕರೇ ಪರಾಮರ್ಶಿಸಿ ಇದನ್ನ. ಸತ್ಯ ಇದ್ರಲ್ಲಿ ಇರಬಹುದಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಷ್ಟು ವಿವೇಕ ನಿಮ್ಮಲ್ಲಿದೆ. ಹಾಗಾಗಿ ಈ ವಿಚಾರಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ, ತಿಳ್ಕೊಳ್ಳಿ. ಲ್ಯಾಬ್ನಿಂದ ಬುರುಡೆ ತಂದು, ಅನಾಟಮಿ ಬುರುಡೆ ತಂದು ಇಂಥ ನೂರಾರು ಬುರುಡೆಗಳನ್ನ ಹೂತ್ ಹಾಕಿದ್ದೇನೆ. ಬಗೀರಿ ಧರ್ಮಸ್ಥಳದ ಭೂಮಿಯನ್ನ, ಅಗಿರಿ ಅಣ್ಣಪ್ಪನ ಸನ್ನಿಧಿಯನ್ನ ನಂಬುದ್ವಲ್ಲ ಸ್ವಾಮಿ ನಾವೆಲ್ಲ. ಬಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ, ಅಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ. 16ನೇ ನಂಬರ್ ವರ್ಗೂ ಹೋಗಿ ಗುಂಡಿ ತೆಗ್ದಾಗ್ಲೂ ಕೂಡ ಕೆಲ ಜನ ಹೇಳ್ತಿದ್ರು ಮೂಳೆ ಕರ್ಗೋಗ್ಬಿಟ್ಟಿದೆ. ಗೃಹ ಸಚಿವರಾದ ಪರಮೇಶ್ವರ್ ಅವರೇ ಹೇಳ್ಬಿಟ್ರು ಅಸಿಡಿಕ್ ಮಣ್ಣು ಕರ್ಗ್ ಹೋಗೋ ಸಾಧ್ಯತೆ, ಹಿಂಗಾಗಿ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ನಾವು ಕಳಿಸಿದ್ದೀವಿ FSLಗೆ. With all the respect to the investigative officers, FSL report ಬರ್ಲಿ, ಅದ್ರಲ್ಲಿ ಮೂಳೆ ಇದೆಯಾ ಅನ್ನೋದು ಗೊತ್ತಾಗ್ಲಿ, ರೇಪ್ ಅಂಡ್ ಮರ್ಡರ್ ಆಗಿತ್ತಾ ಅನ್ನೋದು ಕೂಡ ಸಾಬೀತಾಗ್ಲಿ. ಆದ್ರೆ ಅನುಮಾನಗಳು ಎಷ್ಟು ಬಲವಾಗಿ ಕಾಡ್ತಿದೆ ಅಂದ್ರೆ, ಈ ಬುರುಡೆ ಸ್ಕ್ರೀನ್ ಮೇಲೆ ನೀವೇನ್ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಅನ್ನೋ ಮುಸುಕುದಾರಿ ಹೊತ್ತು ತಂದ ಮೊದಲ ಬುರುಡೆ.
ಈ ಬುರುಡೆ ಅಸಲಿಗೆ ಈತ ಹೂತ್ ಹಾಕಿದ್ದೆ ಅಲ್ಲ ಅನ್ನೋ ಮಾಹಿತಿ ನಮಗ್ ಬರ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಚಿಕ್ಕ ಬ್ರೇಕ್ನ ಸಮಯ. ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನ ಗಮನಿಸ್ತಾ ಚರ್ಚೆ ನಾನು ಮುಂದುವರಿಸ್ತೀನಿ. ಬ್ರೇಕಿಂಗ್ ಅಪ್ಡೇಟ್ ಸ್ಕ್ರೀನ್ ಮೇಲೆ ಲ್ಯಾಬ್ನಿಂದ ತಂದ ಬುರುಡೆಯೇ ಚಿನ್ನಯ್ಯನಿಗೆ ಉರುಳಾಯ್ತಾ, ಇದನ್ನ ಹೇಳಿದ್ರು ಕೀರ್ತಿ ಅವರು. ಅರ್ನಬ್ ಗೋಸ್ವಾಮಿ ಅವರು ಇಂಗ್ಲಿಷ್ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳಿದ್ರು 500 ರೂಪಾಯಿ ಕೊಟ್ರೆ ನನಗೂ ಸಿಗುತ್ತೆ ಅಂತ ಫೈಬರ್ ಬುರುಡೆ. ಅನಾಟಮಿ ಬುರುಡೆ ತಂದು ರೂಪಿಸಿದ್ರ ಷಡ್ಯಂತ್ರ ಅನುಮಾನ ಇದೆ. ನಾನು ಮತ್ತೆ ಹೇಳ್ತಿದ್ದೀನಿ, ಮೀಡಿಯಾ ಟ್ರಯಲ್ ಮಾಡ್ತಿಲ್ಲ, ನಮಗ್ ಸಿಕ್ಕ ಮಾಹಿತಿ ಎಲ್ಲ ಸತ್ಯ ಅಂತ ಕೂಡ ನಾವು ಹೇಳ್ತಿಲ್ಲ. ಹಿಂಗೊಂದು ಸುದ್ದಿ ಬಂದಿದೆ, ವೀಕ್ಷಕರೇ ಪರಾಮರ್ಶಿಸಿ ಇದನ್ನ. ಸತ್ಯ ಇದ್ರಲ್ಲಿ ಇರಬಹುದಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಷ್ಟು ವಿವೇಕ ನಿಮ್ಮಲ್ಲಿದೆ. ಹಾಗಾಗಿ ಈ ವಿಚಾರಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ, ತಿಳ್ಕೊಳ್ಳಿ. ಲ್ಯಾಬ್ನಿಂದ ಬುರುಡೆ ತಂದು, ಅನಾಟಮಿ ಬುರುಡೆ ತಂದು ಇಂಥ ನೂರಾರು ಬುರುಡೆಗಳನ್ನ ಹೂತ್ ಹಾಕಿದ್ದೇನೆ. ಬಗೀರಿ ಧರ್ಮಸ್ಥಳದ ಭೂಮಿಯನ್ನ, ಅಗಿರಿ ಅಣ್ಣಪ್ಪನ ಸನ್ನಿಧಿಯನ್ನ ನಂಬುದ್ವಲ್ಲ ಸ್ವಾಮಿ ನಾವೆಲ್ಲ. ಬಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ, ಅಗದಾಗ್ಲೂ ಪ್ರಶ್ನೆ ಮಾಡ್ಲಿಲ್ಲ. 16ನೇ ನಂಬರ್ವರೆಗೂ ಹೋಗಿ ಗುಂಡಿ ತೆಗ್ದಾಗ್ಲೂ ಕೂಡ ಕೆಲ ಜನ ಹೇಳ್ತಿದ್ರು ಮೂಳೆ ಕರ್ಗೋಗ್ಬಿಟ್ಟಿದೆ. ಗೃಹ ಸಚಿವರಾದ ಪರಮೇಶ್ವರ್ ಅವರೇ ಹೇಳ್ಬಿಟ್ರು ಅಸಿಡಿಕ್ ಮಣ್ಣು ಕರ್ಗ್ ಹೋಗೋ ಸಾಧ್ಯತೆ, ಹಿಂಗಾಗಿ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ನಾವು ಕಳಿಸಿದ್ದೀವಿ FSLಗೆ. With all the respect to the investigative officers, FSL report ಬರ್ಲಿ, ಅದ್ರಲ್ಲಿ ಮೂಳೆ ಇದೆಯಾ ಅನ್ನೋದು ಗೊತ್ತಾಗ್ಲಿ, ರೇಪ್ ಅಂಡ್ ಮರ್ಡರ್ ಆಗಿತ್ತಾ ಅನ್ನೋದು ಕೂಡ ಸಾಬೀತಾಗ್ಲಿ. ಆದ್ರೆ ಅನುಮಾನಗಳು ಎಷ್ಟು ಬಲವಾಗಿ ಕಾಡ್ತಿದೆ ಅಂದ್ರೆ, ಈ ಬುರುಡೆ ಸ್ಕ್ರೀನ್ ಮೇಲೆ ನೀವೇನ್ ಗಮನಿಸ್ತಾ ಇದ್ದೀರಿ, ಈ ಚಿನ್ನಯ್ಯ ಅನ್ನೋ ಮುಸುಕುದಾರಿ ಹೊತ್ತು ತಂದ ಮೊದಲ ಬುರುಡೆ. ಈ ಬುರುಡೆ ಅಸಲಿಗೆ ಈತ ಹೂತ್ ಹಾಕಿದ್ದೆ ಅಲ್ಲ ಅನ್ನೋ ಮಾಹಿತಿ ನಮಗ್ ಬರ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಚಿಕ್ಕ ಬ್ರೇಕ್ನ ಸಮಯ.